ಹಿರಿಯರೇ, ನಿಮಗೆ ಪ್ರತಿದಿನ ರಾತ್ರಿ ಪದೇ ಪದೇ ಮೂತ್ರ ವಿಸರ್ಜನೆಯ ತೊಂದರೆಯನ್ನು ಅನುಭವಿಸುತ್ತಿದ್ದರೆ, ಇದರಿಂದಾಗಿ ನಿಮಗೆ ರಾತ್ರಿ ನಿದ್ದೆ ಇಲ್ಲದೆ ತುಂಬ ತೊಂದರೆಯನ್ನು ಅನುಭವಿಸುತ್ತಿದ್ದೀರಾ? ಹಾಗಾದರೆ ಈ ಎಲ್ಲ ತೊಂದರೆಗಳಿಗೆ ಒಂದೇ ಉಪಾಯ ಎಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಸಿಗುವ ನೀವು ಮೂರು ವಸ್ತುವನ್ನು ಒಂದು ಚಿಟಿಕೆಯಷ್ಟು ನಿಮ್ಮ ನಾಲಿಗೆಯ ಮೇಲೆ ಇಟ್ಟುಕೊಂಡು ಒಂದು ಗ್ಲಾಸ್ ನೀರು ಕುಡಿದರೆ ಸಾಕು. ನೀವು ಪ್ರತಿದಿನ ರಾತ್ರಿ ಪದೇ ಪದೇ ಮೂತ್ರ ವಿಸರ್ಜನೆಗೆ ಏಳುವ ಸಮಸ್ಯೆ ಒಂದು ಚಿಟಿಕೆಯಲ್ಲಿ ಮಾಯವಾಗುತ್ತದೆ. ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಲು ಕಾರಣವಾದರೂ ಏನು, ಈ ಸಮಸ್ಯೆ ಯಾವುದರಿಂದ ಕಾಣಿಸಿಕೊಳ್ಳುತ್ತದೆ ಹಾಗೂ ಈ ಸಮಸ್ಯೆಗೆ ಪರಿಹಾರವೇನು ಎಂದು ಇಲ್ಲಿ ನಾವು ತಿಳಿಯೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಪದೇ ಪದೇ ಎಚ್ಚರವಾಗುವುದು, ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗಿರುವುದು ಕೇವಲ ವಯಸ್ಸಾಗಿದ್ದರ ಸಂಕೇತವಲ್ಲ, ಅದು ಒಂದು ಗಂಭೀರವಾದ ಕಾರಣವೂ ಆಗಿರಬಹುದು. ಇದು ನಿಮ್ಮ ದೇಹವನ್ನು ಒಳಗಿನಿಂದಲೇ ದುರ್ಬಲವಾಗಿಸುತ್ತಾ ಬರುತ್ತದೆ. ಇದರಿಂದಾಗಿ ನೀವು ಪ್ರತಿದಿನ ಬೆಳಿಗ್ಗೆ ಸರಿಯಾಗಿ ನಿದ್ದೆಯಾಗದೆ ಸುಸ್ತಾದಂತೆ ಇರುತ್ತೀರಿ. ಮೈಕೈ ನೋವು ಎಲ್ಲ ನೋವಿರುತ್ತದೆ. ಮೈಕೈ ನೋವು ಎಲ್ಲ ನೋವಿರುತ್ತದೆ. ತಿಂದ ಆಹಾರ ಕೂಡ ಜೀರ್ಣವಾಗುವುದಿಲ್ಲ. ಇದರಿಂದ ಗ್ಯಾಸ್ ಉತ್ಪತ್ತಿಯಾಗಿ ಗ್ಯಾಸ್ಟ್ರಿಕ್ನ ಸಮಸ್ಯೆಯನ್ನು ಕೂಡ ನೀವು ಅನುಭವಿಸಬೇಕಾಗುತ್ತದೆ. ಒಬ್ಬ ವಯಸ್ಸಾದ ವ್ಯಕ್ತಿ ಡಾಕ್ಟರ್ ಬಳಿ ಪದೇ ಪದೇ ಒಂದು ಗಂಟೆಗೊಮ್ಮೆ ಮೂತ್ರ ವಿಸರ್ಜನೆಗೆ ಎಚ್ಚರವಾಗುತ್ತದೆ, ಇದಕ್ಕೆ ದಯವಿಟ್ಟು ಏನಾದರೂ ಪರಿಹಾರ ಕೊಡಿ ಎಂದು ಕೇಳಿದಾಗ, ಪ್ರತಿದಿನ ರಾತ್ರಿ ಪದೇ ಪದೇ ಎಚ್ಚರಗೊಳ್ಳುವುದು ಹಾಗೂ ಮೂತ್ರ ವಿಸರ್ಜನೆಗೆ ಹೋಗುವ ವೃದ್ಧರಲ್ಲಿ BP, sugar ಹಾಗೂ ಹೃದಯದ ಕಾಯಿಲೆಗಳು 50%ನಷ್ಟು ಹೆಚ್ಚಾಗುತ್ತದೆ ಎಂದು ತಿಳಿದು ಬಂದಿದೆ. ವಿಶ್ವ ಸ್ವಾಸ್ಥ್ಯ ಸಂಘಟನೆ 2020ರಲ್ಲಿ ಹೇಳುತ್ತದೆ, ಸರಿಯಾದ ಅಭ್ಯಾಸಗಳನ್ನು ವಯಸ್ಸಾದ ವೃದ್ಧರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ 50ರಷ್ಟು ರಾತ್ರಿ ನಿದ್ದೆ ಕೆಡುವುದು ತಪ್ಪುತ್ತದೆ ಹಾಗೂ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುವುದು ತಪ್ಪುತ್ತದೆ ಎಂದು ಹೇಳಲಾಗಿದೆ. ಅದೇ ರೀತಿ ಒಬ್ಬ ವೃದ್ಧರಿಗೆ ನಾವು ಈ ಅಭ್ಯಾಸಗಳನ್ನು ಹೇಳಿಕೊಟ್ಟಾಗ ಅವರು ಅಭ್ಯಾಸಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರು. ಇದರಿಂದಾಗಿ ಅವರು ನಮಗೆ ಹೇಳಿದರು, ಡಾಕ್ಟರ್, ನಾನು ಪದೇ ಪದೇ ಎಚ್ಚರಗೊಳ್ಳಲಿಲ್ಲ ಹಾಗೂ ಮೂತ್ರ ವಿಸರ್ಜನೆಗೂ ಕೂಡ ಹೋಗಲಿಲ್ಲ, ಬೆಳಿಗ್ಗೆ ತುಂಬ ಆಕ್ಟಿವ್ ಆಗಿ ಫ್ರೆಶ್ ಆಗಿ ಎದ್ದೇಳುತ್ತೇನೆ ಎಂದು ಖುಷಿಯಿಂದ ಹೇಳಿದರು. ನಿಮಗೂ ಕೂಡ ನಿಮ್ಮ ಸಮಸ್ಯೆಗೆ ಹೀಗೆ ಪರಿಹಾರ ಬೇಕೆಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅರ್ಧಕ್ಕೆ ನೀವು ಹೊರಟು ಹೋದರೆ ವಯಸ್ಸಾದ ಮೇಲೆ ರಾತ್ರಿ ನಿದ್ದೆ ಕೆಡುವುದು ಹಾಗೂ ಪದೇ ಪದೇ ಮೂತ್ರ ವಿಸರ್ಜನೆಯಾಗುವುದು ನಿಮ್ಮ ಜೀವನದಲ್ಲಿ ವಿಷವಾಗಿ ಪರಿಣಮಿಸುತ್ತದೆ.
ಮೊದಲನೆಯ ಕಾರಣ ಏನೆಂದರೆ, ನೀವು ಪ್ರತಿದಿನ ರಾತ್ರಿ ಬೇಗ ಊಟ ಮಾಡುವುದು. ನೀವು ಅಂದುಕೊಳ್ಳಬಹುದು, ಇದು ಒಳ್ಳೆಯ ಅಭ್ಯಾಸ ಅಲ್ಲವೇ ಎಂದು. ನಾವು ಸೋಷಿಯಲ್ ಮೀಡಿಯಾದ ವಿಡಿಯೋಗಳಲ್ಲಿ ರಾತ್ರಿ ಬೇಗ ಊಟ ಮಾಡದಿದ್ದರೆ ಸರಿಯಾಗಿ ಜೀರ್ಣವಾಗುವುದಿಲ್ಲ, ಬೆಳಿಗ್ಗೆ ಮೋಷನ್ ಪ್ರಾಬ್ಲಮ್ ಆಗುತ್ತದೆ ಎಂದು ಈ ಮಾತನ್ನು ನಾವು ಕೂಡ ಒಪ್ಪಿಕೊಳ್ಳುತ್ತೇವೆ. ಏಕೆಂದರೆ ನಾವು ಬೇಗ ಊಟ ಮಾಡಿ ಮಲಗುವುದರಿಂದ ನಮ್ಮ ದೇಹ ಡಿಟಾಕ್ಸ್ ಆಗಿ ಬೇಗನೆ ಶುದ್ಧವಾಗಿ ಬೆಳಗ್ಗೆ ಜೀರ್ಣವಾದ ಹೊಲಸು ದೇಹದಿಂದ ಹೊರಗೆ ಹೋಗುತ್ತದೆ. ನಾವು ಸಾಯಂಕಾಲ ಬೇಗನೆ ಊಟ ಮಾಡಿದಾಗ 2 ಗಂಟೆಯ ನಂತರ ಮತ್ತೆ ನಮಗೆ ಹೊಟ್ಟೆ ಖಾಲಿಯಾಗಿ ಹಸಿವಾದಂತಾಗುತ್ತದೆ. ಆಗ ಜನರಿಗೆ ನಿದ್ದೆ ಬರುವುದಿಲ್ಲ ಹಾಗೂ ಏನಾದರೂ ತಿನ್ನಬೇಕು ಅನಿಸುತ್ತದೆ. ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಏನಾದರೂ ಲಿಕ್ವಿಡ್ ಆಹಾರ ಪದಾರ್ಥಗಳನ್ನು ಸೇವಿಸುತ್ತಾರೆ. ಕೆಲವೊಂದಿಷ್ಟು ಜನರು ಚಹಾ, ಕಾಫಿ ಕುಡಿಯುತ್ತಾರೆ. ಇನ್ನು ಕೆಲವೊಂದಿಷ್ಟು ಜನರು ಹಾಲನ್ನು ಕುಡಿಯುತ್ತಾರೆ. ಇನ್ನು ಕೆಲವು ಜನರು ಕೇವಲ ನೀರನ್ನು ಕುಡಿಯುತ್ತಾರೆ. ಈ ರೀತಿ ಮಾಡುವುದರಿಂದ ನೀವು ರಾತ್ರಿ ಮಲಗಿಕೊಂಡಾಗ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುವ ಪರಿಣಾಮ ಬೀಳುತ್ತದೆ. ಇನ್ಸುಲಿನ್ ಪ್ರತಿರೋಧಕ ಶುಗರ್ ಪೇಷಂಟ್ಗಳಿಗೆ ಇದನ್ನು ಎರಡನೇ ಹಂತ ಎಂದು ಕರೆಯುತ್ತಾರೆ. ನೀವು ಊಟ ಮಾಡಿದ ನಂತರ ನಿಮ್ಮ ದೇಹದಲ್ಲಿ ಇನ್ಸುಲಿನ್ ಬಿಡುಗಡೆಯಾದಾಗ ಅದು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ದೇಹದಲ್ಲಿರುವ ಸೆಲ್ಸ್ಗಳು ಅನ್ನು ಸರಿಯಾಗಿ ಹೀರಿಕೊಳ್ಳುವುದಿಲ್ಲ. ಆಗ ಅವುಗಳು ಮೇದೋಜೀರಕ ಸಿಗ್ನಲ್ಗಳನ್ನು ಕಳಿಸುತ್ತವೆ, ಇನ್ನೊಂದು ಸಾರಿ ಇನ್ಸುಲಿನ್ನನ್ನು ಬಿಡುಗಡೆ ಮಾಡು. ಇದರಿಂದಾಗಿ ಮೇದೋಜೀರಕ ಜಾಸ್ತಿ ಇನ್ಸುಲಿನನ್ನು ಬಿಡುಗಡೆ ಮಾಡಿದಾಗ ನಿಮ್ಮ ಕಿಡ್ನಿಯ ಮೇಲೆ ಓವರ್ ರಿಯಾಕ್ಟ್ ಆಗಿ ಕಿಡ್ನಿಗೆ ಸಿಗ್ನಲ್ ಕೊಡುತ್ತದೆ. ದೇಹದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸಿಹಿ ಅಂಶ ಇದೆ, ಇದನ್ನು ನಾವು ದೇಹದಿಂದ ಹೊರಹಾಕಬೇಕು ಎಂದು ಪದೇ ಪದೇ ಅದು ಫಿಲ್ಟರ್ ಮಾಡುವುದರಿಂದ ನಿಮಗೆ ಪದೇ ಪದೇ ಮೂತ್ರ ವಿಸರ್ಜನೆ ಬರುತ್ತದೆ. ನಿಮ್ಮ ರಕ್ತದಲ್ಲಿ ಹೆಚ್ಚಿನ ಗ್ಲೂಕೋಸ್ ಅಂಶ ಕಾಣಿಸಿಕೊಂಡರೆ ಸಾಕು, ಪದೇ ಪದೇ ಫಿಲ್ಟರ್ ಆಗಿ ಮತ್ತು ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕು ಅನಿಸುತ್ತದೆ. ನಮ್ಮ ದೇಹದಲ್ಲಿ ಗ್ಲೂಕೋಸ್ ಹೆಚ್ಚಾದಾಗ ನೀರಿನ ರೀತಿಯಲ್ಲಿ ಕಿಡ್ನಿಯನ್ನು ತಲುಪುತ್ತದೆ. ಕಿಡ್ನಿಗೆ ಸಿಗ್ನಲನ್ನು ಕೊಡುತ್ತದೆ, ದೇಹದಲ್ಲಿ ನೀರಿನ ಅಂಶ ಜಾಸ್ತಿಯಾಗಿದೆ, ಅದನ್ನು ಫಿಲ್ಟರ್ ಮಾಡಿ ಹೊರಕ್ಕೆ ಹಾಕು ಎಂದು. ಆಗ ನಮಗೆ ಇದೇ ಕಾರಣದಿಂದ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಲು ಕಾರಣವಾಗುತ್ತದೆ. ಇನ್ನೊಂದು ಕಾರಣ ಏನೆಂದರೆ, ಸಾಕಷ್ಟು ಜನರು ಕಡಿಮೆ ಪ್ರಮಾಣದಲ್ಲಿ ಉಪ್ಪನ್ನು ಸೇವಿಸುವುದು. ಕೆಲವೊಂದಿಷ್ಟು ಜನ ದೇಹದ ತೂಕ ಹೆಚ್ಚಾಗುತ್ತಿದೆ ಎಂದು ಕಡಿಮೆ ಪ್ರಮಾಣದ ಉಪ್ಪನ್ನು ಸೇವಿಸುತ್ತಾರೆ. ಉಪ್ಪು ನಮ್ಮ ದೇಹದಲ್ಲಿ ನೀರಿನ ಅಂಶವನ್ನು ಉಳಿಯುವಂತೆ ಸಹಾಯ ಮಾಡುತ್ತದೆ. ಉಪ್ಪನ್ನು ಜಾಸ್ತಿ ಸೇವಿಸಬಾರದು ಎಂದು ರಾತ್ರಿ ಸಮಯದಲ್ಲಿ ಜನರು ಕಡಿಮೆ ಉಪ್ಪನ್ನು ಸೇವಿಸುತ್ತಾರೆ. ಅಡುಗೆ ಹಾಗೂ ಸಲಾಡ್ಗಳಲ್ಲಿ ಉಪ್ಪನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸುತ್ತಾರೆ. ಇದರಿಂದಾಗಿಯೂ ಕೂಡ ರಾತ್ರಿ ಸಮಯದಲ್ಲಿ ಪದೇ ಪದೇ ಮೂತ್ರ ವಿಸರ್ಜನೆಗೆ ಕಾರಣವಾಗುತ್ತದೆ. ಮೊದಲು ಸರಿಯಾದ ಪ್ರಮಾಣದಲ್ಲಿ ನಾವು ಉಪ್ಪನ್ನು ಸೇವಿಸುತ್ತಿದ್ದೆವು. ಆಗ ನಮಗೆ ಯಾವುದೇ ರೀತಿಯ ತೊಂದರೆ ಉಂಟಾಗುತ್ತಿರಲಿಲ್ಲ.
ಈಗ ನಾವು ನಮ್ಮ ದೇಹದ ತೂಕ ಜಾಸ್ತಿ ಆಗುತ್ತಿದೆ, ಇತರ ಕಾಯಿಲೆಗಳು ಬಂದು ಬಿಡುತ್ತವೆ ಎಂದು ಉಪ್ಪನ್ನು ತುಂಬ ಕಡಿಮೆ ಸೇವಿಸುತ್ತೇವೆ. ಇದರಿಂದಾಗಿ ಈಗ ನಮಗೆ ಮೂತ್ರ ವಿಸರ್ಜನೆ ತೊಂದರೆಗಳು ಕಾಣಿಸಿಕೊಳ್ಳುತ್ತವೆ. ನಂತರ ನಮ್ಮ ಮಾಂಸಖಂಡಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುವುದು. ಮಹಿಳೆಯರಿಗೆ ಯೂಟ್ರಸ್ ಹಾಗೂ ಪುರುಷರಲ್ಲಿ ಪ್ರೊಸ್ಟೇಟ್ನ ಸುತ್ತ ಮುತ್ತಲಿನ ಮಾಂಸಖಂಡಗಳು ತಮ್ಮ ಶಕ್ತಿಯನ್ನು ಕಳೆದುಕೊಂಡರೆ, ಈ ಒಂದು ಶಕ್ತಿಯನ್ನು ಕಳೆದುಕೊಳ್ಳಲು ಕಾರಣವೇನು ಎಂದರೆ ನಾವು ಪ್ರತಿದಿನ ಸರಿಯಾದ ಪ್ರಮಾಣದಲ್ಲಿ ವ್ಯಾಯಾಮ ಮಾಡದಿರುವುದು ಹಾಗೂ ನಿಂತುಕೊಂಡು ನೀರನ್ನು ಕುಡಿಯುವುದು. ಪ್ರಮಾಣದಲ್ಲಿ ವ್ಯಾಯಾಮ ಮಾಡದಿರುವುದು ಹಾಗೂ ನಿಂತುಕೊಂಡು ನೀರನ್ನು ಕುಡಿಯುವುದು, ಹಗಲಿನಲ್ಲಿ ಕಡಿಮೆ ನೀರನ್ನು ಕುಡಿಯುವುದು, ರಾತ್ರಿ ಮಲಗುವ ಸಮಯದಲ್ಲಿ ಜಾಸ್ತಿ ನೀರನ್ನು ಕುಡಿಯುವುದು. ಈ ಕಾರಣಗಳಿಂದಲೇ ನಾವು ರಾತ್ರಿ ಸಮಯದಲ್ಲಿ ಅತಿಯಾದ ಮೂತ್ರ ವಿಸರ್ಜನೆಗೆ ಹೋಗಲು ಕಾರಣವಾಗಿದೆ. ಇದನ್ನು ಅಭ್ಯಾಸ ಮಾಡಿಕೊಳ್ಳಿ. ಕುಂಬಳಕಾಯಿ ಬೀಜಗಳು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಈ ಬೀಜಗಳನ್ನು ಚೆನ್ನಾಗಿ ಅಗಿಯುವುದು. ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಂ ಇರುತ್ತದೆ. ಇದು ಮೂತ್ರಕೋಶದ ಮೇಲೆ ಆಗುವ ಒತ್ತಡವನ್ನು 50%ನಷ್ಟು ಕಡಿಮೆ ಮಾಡುತ್ತದೆ ಮತ್ತು ನಿದ್ದೆಯನ್ನು 40%ನಷ್ಟು ಹೆಚ್ಚಿಸುತ್ತದೆ. ಕುಂಬಳಕಾಯಿ ಬೀಜವನ್ನು ಸೇವಿಸಲು ಒಬ್ಬ ವೃದ್ಧರಿಗೆ ಹೇಳಿದೆ. ಪ್ರಾರಂಭದಲ್ಲಿ ಡಾಕ್ಟರ್ ಬೀಜದಿಂದ ಏನಾಗುತ್ತದೆ ಎಂದರು. ಒಂದು ವಾರದ ನಂತರ ಅವರು ಹೇಳಿದರು, ನಾನು ಎಚ್ಚರಗೊಳ್ಳದೆ ಒಂದು ಸಾರಿಯೂ ಮೂತ್ರ ವಿಸರ್ಜನೆಗೆ ಹೋಗದೆ ಆರಾಮಾಗಿ ನಿದ್ದೆ ಮಾಡುತ್ತಿದ್ದೇನೆ. ಇದನ್ನು ಹೇಗೆ ಸೇವಿಸಬೇಕು? 10ರಿಂದ 12 ಕುಂಬಳಕಾಯಿ ಬೀಜಗಳನ್ನು ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಸೇವಿಸಬೇಕು. ಬೀಜಗಳ ಪೌಡರ್ ಸಿಕ್ಕರೆ ಒಂದು ಗ್ಲಾಸ್ ಹಾಲಿಗೆ 1 ಟೀ ಸ್ಪೂನ್ ಕುಂಬಳಕಾಯಿ ಬೀಜದ ಪೌಡರನ್ನು ಹಾಕಿ ಬಿಸಿ ಹಾಲನ್ನು ಸೇವಿಸಬಹುದು. ಇದು ಕೂಡ ನಿದ್ರೆ ಮಾಡಲು ಸಹಾಯ ಮಾಡುತ್ತದೆ. ಸಾಯಂಕಾಲದ ಊಟದಲ್ಲಿ ಹೆಸರು ಬೇಳೆಯನ್ನು ಸೇರಿಸಿಕೊಳ್ಳಬೇಕು. ದೆಹಲಿ ಹೆಲ್ತ್ ಪೋಸ್ಟ್ 2025ರ ವರದಿಯ ಪ್ರಕಾರ ಹೆಸರು ಬೇಳೆ ಹಗುರವಾಗಿರುತ್ತದೆ ಮತ್ತು ತುಂಬ ಸುಲಭವಾಗಿ ಜೀರ್ಣವಾಗುತ್ತದೆ. 50%ನಷ್ಟು ಮೂತ್ರಕೋಶದ ಮೇಲೆ ಆಗುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಜೀರ್ಣಶಕ್ತಿಯನ್ನು 40%ನಷ್ಟು ಹೆಚ್ಚಿಸುತ್ತದೆ. ನಿಮಗೆ ರಾತ್ರಿ ಪದೇ ಪದೇ ಮೂತ್ರ ವಿಸರ್ಜನೆಯಾಗದಂತೆ ನೋಡಿಕೊಳ್ಳುತ್ತದೆ. 80 ವರ್ಷದ ಶಾರದಾ ಅವರು ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುತ್ತಿದ್ದರು. ಆಗ ನಾವು ಅವರಿಗೆ ಹೆಸರುಬೇಳೆಯನ್ನು ಊಟದಲ್ಲಿ ಸೇರಿಸಿಕೊಳ್ಳಿ ಎಂದು ಹೇಳಿದೆವು. ಮೊದಲು ನನ್ನ ಮಾತಿನ ಬಗ್ಗೆ ಯಾವುದೇ ಬೆಲೆ ಕೊಡಲಿಲ್ಲ. 7 ದಿನಗಳ ನಂತರ ಅವರಿಗೆ ಆಗುತ್ತಿದ್ದ ಮೂತ್ರ ವಿಸರ್ಜನೆ ಕಡಿಮೆಯಾದಾಗ ನನಗೆ ಬಂದು ಧನ್ಯವಾದಗಳು ತಿಳಿಸಿದರು. ಪ್ರತಿದಿನ ಸಾಯಂಕಾಲ ಒಂದು ಕಪ್ನಷ್ಟು ಹೆಸರುಬೇಳೆಯನ್ನು ಕಿಚಡಿ ಅಥವಾ ಪಲ್ಯ ಮಾಡಿಕೊಂಡು ಅದರಲ್ಲಿ ಜೀರಿಗೆ ಹಾಗೂ ಇಂಗನ್ನು ಹಾಕಬೇಕು. ಇದರಿಂದ ನಿಮ್ಮ ಜೀರ್ಣಶಕ್ತಿ ಹೆಚ್ಚುತ್ತದೆ. ಇಲ್ಲದಿದ್ದರೆ ಹೆಸರುಬೇಳೆ ಸೂಪ್ ಮಾಡಿಕೊಂಡು ಸೇವಿಸಬಹುದು. ನೀರನ್ನು ಸೇವಿಸುವುದು ನಿಯಮಿತಗೊಳಿಸಿ. ತಪ್ಪಾದ ಸಮಯದಲ್ಲಿ ನೀರನ್ನು ಸೇವಿಸುವುದು ಮೂತ್ರಕೋಶದ ಮೇಲೆ ಒತ್ತಡವನ್ನು ಹೇರುತ್ತದೆ ಎಂದು ತಿಳಿದು ಬಂದಿದೆ. 60%ನಷ್ಟು ಅತಿಯಾದ ಮೂತ್ರ ವಿಸರ್ಜನೆಗೆ ಹೋಗ ಒಬ್ಬ 65 ವರ್ಷದ ವೃದ್ಧರು 4ರಿಂದ 6 ಸಾರಿ ಮೂತ್ರ ವಿಸರ್ಜನೆಗಾಗಿ ಎಚ್ಚರಗೊಳ್ಳುತ್ತಿದ್ದರು. ಆಗ ನಾವು ನೀರು ಕುಡಿಯುವ ಸಮಯವನ್ನು ಬದಲಾಯಿಸಿ ಎಂದು ಹೇಳಿದೆವು. ಪ್ರಾರಂಭದಲ್ಲಿ ಅವರು ಹೇಳಿದರು, ನೀರು ಕುಡಿಯುವುದು ತುಂಬ ಮುಖ್ಯವಾಗಿದೆ ಅಲ್ಲವೇ ಎಂದು. ಹೌದು, ನೀವು ಹೇಳುವುದು ಸರಿ, ಆದರೆ 7 ದಿನಗಳ ನಂತರ ನೀವು ಹೇಳಿದ್ದು ಕರೆಕ್ಟಾಗಿದೆ. ನಾನು 7 ದಿನಗಳಿಂದ ಮೂತ್ರ ವಿಸರ್ಜನೆಗೆ ರಾತ್ರಿ ಎದ್ದೇಳಲೇ ಇಲ್ಲ. ತುಂಬ ಚೆನ್ನಾಗಿ ನಿದ್ದೆ ಮಾಡಿದೆ, ನನ್ನ ಆರೋಗ್ಯವೂ ಕೂಡ ಸುಧಾರಿಸಿದೆ ಎಂದು ಹೇಳಿದರು. ಹಗಲಿನಲ್ಲಿ 5ರಿಂದ 6 ಗ್ಲಾಸ್ನಷ್ಟು ನೀರು ಕುಡಿಯಿರಿ. ಆದರೆ ಸಾಯಂಕಾಲದ 6 ಗಂಟೆಯ ನಂತರ ನೀರು ಕುಡಿಯುವುದನ್ನು ಕಡಿಮೆ ಮಾಡಿ. ರಾತ್ರಿ ಸಮಯದಲ್ಲಿ 2ರಿಂದ 3 ಗ್ಲಾಸ್ ನೀರನ್ನು ಕುಡಿದರೆ ಸಾಕು. ನಂತರ ಬೆಳಗ್ಗೆ ಎದ್ದಾಗ ಮತ್ತೆ ನೀರನ್ನು ಜಾಸ್ತಿ ಕುಡಿಯಿರಿ. ಆಗ ದೇಹದಲ್ಲಿನ ನೀರಿನ ಅಂಶ ಬ್ಯಾಲೆನ್ಸ್ ಆಗುತ್ತದೆ. 6 ಗಂಟೆಯ ನಂತರ ಚಹಾ ಹಾಗೂ ಕಾಫಿಯನ್ನು ಕಡಿಮೆ ಮಾಡಿ. ಹಗಲಿನಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಂಡು ಕುಡಿಯಿರಿ. ರಾತ್ರಿಯಲ್ಲಿ ಒತ್ತಡ ಕಡಿಮೆ ಮಾಡುವ ದಿನಚರಿಯನ್ನು ಅಳವಡಿಸಿಕೊಳ್ಳಿ. ಒತ್ತಡ ಹಾಗೂ ಚಿಂತೆ ನಿದ್ದೆಯನ್ನು 40%ನಷ್ಟು ಕಡಿಮೆ ಮಾಡುತ್ತದೆ ಮತ್ತು ಮೂತ್ರಕೋಶವನ್ನು 50%ನಷ್ಟು ಉತ್ತೇಜಕ ಆಗುವಂತೆ ಮಾಡುತ್ತದೆ. 90 ವರ್ಷದ ವೃದ್ಧೆ ಒಬ್ಬರು ಪದೇ ಪದೇ ಮೂತ್ರ ವಿಸರ್ಜನೆಗಾಗಿ ಎದ್ದೇಳುತ್ತಿದ್ದರು. ಇದರಿಂದಾಗಿ ಅವರಿಗೆ ನಿದ್ದೆ ಕೂಡ ಆಗುತ್ತಿರಲಿಲ್ಲ. ಅವರ ಶುಗರ್ ಲೆವೆಲ್ ಕೂಡ ಜಾಸ್ತಿಯಾಗಿತ್ತು. ಒತ್ತಡ ಹಾಗೂ ಚಿಂತೆಯನ್ನು ಕಡಿಮೆ ಮಾಡಿಕೊಳ್ಳಲು ಕೆಲವೊಂದಿಷ್ಟು ಧ್ಯಾನ, ವ್ಯಾಯಾಮ ಮಾಡುವಂತೆ ಹೇಳಿದೆವು. ಇದರಿಂದಾಗಿ ಅವರು ತಮ್ಮ ನಿದ್ದೆಯನ್ನು ವಾಪಸ್ ಪಡೆದರು ಹಾಗೂ ಪದೇ ಪದೇ ಮೂತ್ರ ವಿಸರ್ಜನೆಗೂ ಕೂಡ ಕಡಿಮೆಯಾಗಿ ಅವರ BP ಹಾಗೂ ಶುಗರ್ ಈಗ ನಾರ್ಮಲ್ ಆಗಿದೆ. ಪ್ರತಿದಿನ ಸಾಯಂಕಾಲ ಕೆಲವೊಂದಿಷ್ಟು ತುಳಸಿ ಎಲೆಗಳನ್ನು ಸ್ವಚ್ಛವಾಗಿ ತೊಳೆದು ಸೇವಿಸಿ. ನಂತರ ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳಿ. ಇದರಿಂದಾಗಿ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. 9 ಗಂಟೆಯವರೆಗೆ ನೀವು ಧ್ಯಾನ ಮಾಡುವುದರಿಂದ ನಿಮ್ಮಲ್ಲಿರುವ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಚೆನ್ನಾಗಿ ನಿದ್ದೆ ಬರುತ್ತದೆ. ಸ್ನೇಹಿತರೆ, ಈ ಮೇಲಿನ ಮಾಹಿತಿಗಳನ್ನು ಗಮನವಿಟ್ಟು ಕೇಳಿ, ಎಲ್ಲರೂ ಪಾಲಿಸಬೇಕಾಗಿ ವಿನಂತಿ. ನಿಮ್ಮ ಮನೆಗಳಲ್ಲಿ ಹಿರಿಯರು ಇದೇ ರೀತಿ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ಪ್ರತಿಯೊಬ್ಬರಿಗೂ ವಿಡಿಯೋವನ್ನು ಶೇರ್ ಮಾಡಿ ಅಥವಾ ನೀವೇ ತಿಳಿಸಿ. ವಿಡಿಯೋವನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.